ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು Chicken Green Kabab ಮಾಡ್ತಾಯಿದ್ದೇನೆ ನೋಡಿ. ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೇನೆ. ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಒಂದಿಷ್ಟು ನಾನು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಂದು ಏಳು ಹಸಿಮೆಣಸು, ಒಂದು ಹದಿನೈದು ಬೆಳ್ಳುಳ್ಳಿ, ಅರ್ಧ ಲೆಮನ್ ತಗೊಂಡಿದ್ದೇನೆ. ಇವಾಗ ಇದೆಲ್ಲ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ನೋಡಿ, ಚಿಲ್ಲಿಯನ್ನು ಹಾಕ್ಕೊಂಡಿದ್ದೇನೆ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಲೆಮನನ್ನು ಅದರ ರಸವನ್ನು ಹಿಂಡ್ತಾ ಇದ್ದೇನೆ ನಾನು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ನಾನು ಮಿಕ್ಸ್ ಮಾಡುವಾಗನೇ ಹಾಕ್ಕೊಳ್ತಿದ್ದೇನೆ. ಇವಾಗ ಇಷ್ಟ ಇವಾಗ ಇದನ್ನು ನಾನು ರುಬ್ಕೊಂಡು ಬರ್ತೇನೆ. ಇದಕ್ಕೆ ಇದಕ್ಕೆ ನೀರನ್ನು ಸೇರಿಸ್ಕೋಕಿಲ್ಲ, ಹಂಗೇನೆ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಮಿಕ್ಸ್ ಮಾಡ್ಕೊಂಡು ತೊಗೊಂಬಂದಿದ್ದೇನೆ. ನೋಡಿ, ಇಷ್ಟು ನೈಸ್ ಆಗಿದೆ. ನಾನೇನು ಇದಕ್ಕೆ ನೀರನ್ನು ಸೇರಿಸ್ಕೊಂಡಿಲ್ಲ. ಚಿಕನನ್ನು ನಾನು ನೀರು ಹೋಗೋಕ್ಕೆ ಅಂತ ಇಟ್ಕೊಂಡಿದ್ದೇನೆ ತೂತಿದ ಪಾತ್ರೆಯಲ್ಲಿ ಹಾಕ್ಬಿಟ್ಟು. ನೀರು ಇರಬಾರ್ದು ಇದಕ್ಕೆ, ನೀರೆಲ್ಲ ಹೀರ್ಕೊಂಡು ಹೋಗಿದೆ ಇವಾಗ. ಇವಾಗ ನಾವು ರೆಡಿ ಮಾಡ್ಕೊಳ್ಳೋಣ. ಚಿಕನ್ದು ನೀರೆಲ್ಲ ನಾವು ತೆಗಬೇಕು ಫಸ್ಟಿಗೆ, ನೀರೇನು ಇಟ್ಕೋಬಾರ್ದು ಇದರಲ್ಲಿ. ಮತ್ತು ಮಿಕ್ಸ್ ಮಾಡ್ಕೊಳ್ಳೋ ನಾನು ಮಸಾಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇವಾಗ ಎಲ್ಲವನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ಗೆಲ್ಲ ಮಸಾಲೆ ಅಂಟಬೇಕು. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಿದ್ದರೆ ನೀವು ಚಿಲ್ಲಿಯನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲ ಕರಿಮೆಣಸು ಪೌಡ್ರನ್ನು ನೀವು ಸೇರಿಸ್ಕೋಬೋದು. ಇವಾಗ ಇದನ್ನು ನಾನು ಅರ್ಧ ಗಂಟೆ ಹಂಗೇನೆ ಬಿಟ್ಬಿಡ್ತೇನೆ. ಮಸಾಲೆ ಎಲ್ಲ ಹೀರ್ಕೋಬೇಕಲ್ಲ ಚಿಕನಿಗೆ, ಅದಕ್ಕೋಸ್ಕರ. ನೋಡಿ, ಇವಾಗ ಅರ್ಧ ಗಂಟೆ ಕಬಾಬ್ ರೆಡಿ ಮಾಡ್ತೇನೆ. ನಾನಿಲ್ಲಿ ಕಬಾಬನ್ನು ಡೀಪಾಗಿ ಫ್ರೈ ಮಾಡಲ್ಲ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ಕೊಳ್ತಿದ್ದೇನೆ. ನೋಡಿ, ಕಡಾಯಿ ಇಟ್ಕೊಂಡಿದ್ದೇನೆ, ಕಡಾಯಿ ಕಾಯ್ತು. ಇವಾಗ ಎಣ್ಣೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಎಷ್ಟು ಬೇಕು ನಾವು ಕಬಾಬ್ ಮಾಡೋಕ್ಕೆ, ಫ್ರೈ ಮಾಡೋಕ್ಕೆ ಅಷ್ಟೇ ಆಯಿಲನ್ನು ಸೇರಿಸ್ಕೊಳ್ತಿದ್ದೇನೆ ನಾನು. ಇದು ಆಯಿಲ್ ಸ್ವಲ್ಪ ಕಾಯಲಿ. ಇವಾಗ ಎಣ್ಣೆ ಕಾಯಿತು. ಇವಾಗ ಇದನ್ನು ಸೇರಿಸ್ಕೊಳ್ಳೋಣ ನಾವು ಕಬಾಬನ್ನು.
ನೋಡಿ, ಇಲ್ಲಿ ಸ್ಟವ್ನ ನಾನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ತಿರುಗಿಸಿ ಹಾಕೊಂಡು ನಾವು ನೋಡಿ, ನಾನು ತಿರುಗಿಸಿ ಹಾಕಿದ್ದೇನೆ. ಇವಾಗ ಒಂದು ಇದು ಕಾಯ್ಬೇಕು ಈ ಸೈ ಇನ್ನೊಂದು ಸೈಡಲ್ಲಿ. ಇದು ತುಂಬಾನೇ ಈಸಿ ರೆಸಿಪಿ. ಅಲ್ಲಿರೋದು ಐಟಮ್ ಉಪಯೋಗಿಸ್ಕೊಂಡು ನಾನು ಮಾಡಿರೋದು. ನಿಮಗೆ ಪುದೀನ ಸೊಪ್ಪನ್ನು ಹಾಕ್ಬೇಕು, ಹಾಕ್ಬೋದು. ನಾನು ಪುದೀನ ಸೊಪ್ಪು ಇಲ್ಲಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೇನೆ. ನೋಡಿ, ಇವಾಗ ಇದಾಯಿತು. ಎರಡು ಸೈಡ್ನು ಕಾಯ್ತಲ್ಲ, ಇದಾಗಿದೆ. ಇವಾಗ ಇವಾಗ ತೆಗಿಯೋಣ ನಾವು ಪ್ಲೇಟಿಗೆ. ಇವಾಗ ಪ್ಲೇಟಿಗೆ ತಗೋ ತೆಗೆದು ತೆಗೆದುಕೊಂಡಿದ್ದೇನೆ. ಇವಾಗ ಇನ್ನೊಂದು ರೌಂಡ್ ನಾನು ಇಲ್ಲಿ ಹಾಕಿದ್ದೇನೆ ಕಬಾಬ್ಗೆ. ಇವಾಗ ಇದನ್ನು ನಾನು ಮಗುಚು ಹಾಕ್ತಿದ್ದೇನೆ. ಇವಾಗ ಮಗುಚು ಹಾಕ್ತಿದ್ದೆ ನಾನು. ಒಂದು ರೌಂಡ್ ಆಯ್ತು ನಂದು, ಇನ್ನು ಇನ್ನೊಂದು ರೌಂಡು. ಇದು ಟೇಸ್ಟ್ ಚೆನ್ನಾಗಿರತ್ತೆ. ಇದು ಗ್ರೀನ್ ಕಬಾಬ್ ಅಲ್ಲ, ಸೂಪರ್ ಆಗುತ್ತೆ. ಕೊತ್ತಂಬರಿದೆಲ್ಲ ಫ್ಲೇವರ್ ಎಲ್ಲ ಬಿಟ್ಕೊಂಡೆಲ್ಲ. ಈಸಿ ರೆಸಿಪಿ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಇದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಐದು ನಿಮಿಷ ಹೀಗೇನೆ ಫ್ರೈ ಆಗಲಿ. ನಾನು ನೋಡಿ ತುಂಬ ಆಯಿಲ್ ಹಾಕಿಲ್ಲ, ಎಷ್ಟು ಬೇಕು ಅಷ್ಟೇ ಆಯಿಲ್ ಹಾಕ್ಕೊಂಡಿದ್ದೇನೆ. ಡೀಪ್ ಫ್ರೈ ಮಾಡಿಲ್ಲ, ಇದು ಸ್ಲೋದಲ್ಲೇ ಫ್ರೈ ಮಾಡ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದಲ್ವಾ. ನೋಡಿ, ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಇದಾಯಿತು. ನಾನು ಇದಕ್ಕೆ ಪ್ಲೇಟಿಗೆ ತಗೊಳ್ತಿದ್ದೇನೆ.
ಹ್ಮ್
ನಿಮಗೆ ಏನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹ್ಮ್
ಕಮೆಂಟ್ ಮೂಲಕ ಹೇಗೆ ಆಗಿದೆ ಕಬಾಬ್ ಅಂತ ತಿಳಿಸ್ಕೊಡಿ.
ಹಾಗಾದ್ರೆ ವೇಟಿಂಗ್ ಅದೇ ಇರ್ತದಲ್ಲ.
ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.
ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ನೀವು ನನಗೆ.
ಹಾ, ಪೊಲೀಸ್ನವ್ರು ಏನಂದ್ರು?
ಹಾ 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 ಹಾ.
ನೋಡಿ, Chicken Green Kabab ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆಲ್ಲ ಚಿಕನ್ ಗ್ರೀನ್ ಕಬಾಬ್.
ಸರಿ ಸರಿ. ಹಾ.
ನೋಡಿ, ಮನೆಯಲ್ಲಿರುವ ಐಟಮನ್ನು ಉಪಯೋಗಿಸ್ಕೊಂಡು ನಾನು ಮಾಡಿರುವಂಥದ್ದು.
ಸರಿ ಸರಿ.
ನೀವು ಈ ಥರ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್.
ನಾಳೆ ಏನಿಲ್ಲ, ಏನಂದ್ರೆ ಸ್ವಲ್ಪ ಕೂದಲು ಕಡ್ಡಿ ಎರಡು.
ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಇದಕ್ಕೆ ನಾನು ಟೊಮ್ ಆನಿಯನ್ ಮತ್ತು ಸ್ವಲ್ಪ ಲೆಮನಿಂದ ಇದು ಮಾಡ್ತೇನೆ, ಗಾರ್ನಿಷ್ ಮಾಡ್ತೇನೆ.
ನಾನು ಯಾಕಂದ್ರೆ ಮತ್ತೆ ಹಾ.
ಚೆನ್ನಾಗಿ ಬಂದ್ಬಿಟ್ಟಿದಲ್ಲ.